ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ತೆಂಗಿನ ಮರಗಳು ನಿರೀಕ್ಷಿತ ಇಳುವರಿ ನೀಡುತ್ತಿಲ್ಲವೇ? ಬೆಳವಣಿಗೆ ಕುಂಠಿತವಾಗಿದೆಯೇ? ಗಟ್ಟಿಯಾದ ಮಣ್ಣು ಇದರ ಪ್ರಮುಖ ಕಾರಣವಿರಬಹುದು. ಗಟ್ಟಿಯಾದ ಮಣ್ಣು ತೆಂಗಿನ ಬೇರುಗಳು ಆಳವಾಗಿ ಇಳಿಯುವುದನ್ನು ತಡೆಯುತ್ತದೆ. ಇದರಿಂದ ಬೇರುಗಳಿಗೆ ಸಾಕಷ್ಟು ಆಮ್ಲಜನಕ ದೊರೆಯದೆ ಉಸಿರುಗಟ್ಟುತ್ತವೆ. ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಾಧ್ಯವಾಗದೆ ಮರವು ಬಳಲುತ್ತದೆ. ಗಟ್ಟಿಯಾದ ಮಣ್ಣಿನಲ್ಲಿ ನೀರು ನಿಂತು ಕೊಳೆಯುವ ವಾತಾವರಣ ನಿರ್ಮಾಣವಾಗುತ್ತದೆ. ಇದು ಬೇರು ಕೊಳೆತ ಮತ್ತು ಕಾಂಡ ಸೋರುವಿಕೆಯಂತಹ ರೋಗಗಳಿಗೆ ಕಾರಣವಾಗುತ್ತದೆ. ದುರ್ಬಲಗೊಂಡ ಮರಗಳು ರೋಗಗಳಿಗೆ ಬೇಗನೆ ತುತ್ತಾಗುತ್ತವೆ. ದುರ್ಬಲಗೊಂಡ ತೆಂಗಿನ ಮರಗಳು ಕೀಟಗಳಿಗೆ ಆಕರ್ಷಿತವಾಗುತ್ತವೆ. ಗಟ್ಟಿಯಾದ ಮಣ್ಣಿನಲ್ಲಿ ಬೇರುಗಳು ಸರಿಯಾಗಿ ಬೆಳೆಯದ ಕಾರಣ ಮರಗಳು ಗಾಳಿಗೆ ಬೀಳುವ ಸಾಧ್ಯತೆ ಇರುತ್ತದೆ. ಅಂತಿಮವಾಗಿ ಕಾಯಿಗಳ ಸಂಖ್ಯೆ ಮತ್ತು ಗುಣಮಟ್ಟ ಕಡಿಮೆಯಾಗಿ ಇಳುವರಿ ನಷ್ಟವಾಗುತ್ತದೆ. ಈ ಎಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಒಂದು ಸಮಗ್ರ ನೈಸರ್ಗಿಕ ಪರಿಹಾರ, ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇದು ನಿಮ್ಮ ಮಣ್ಣಿನ ಗಟ್ಟಿತನವನ್ನು ಕಡಿಮೆಗೊಳಿಸಿ ತೆಂಗಿನ ಮರಗಳಿಗೆ ಉತ್ತಮ ವಾತಾವರಣವನ್ನು ಒದಗಿಸುತ್ತದೆ.
ಮೈಕ್ರೋಬಿ ಡಾಕ್ಟರ್ ಸಾಯಿಲ್ನಲ್ಲಿರುವ ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಮಣ್ಣಿನ ಕಣಗಳನ್ನು ಸಡಿಲಗೊಳಿಸಿ
ಮಣ್ಣಿನಲ್ಲಿ ಗಾಳಿ ಮತ್ತು ನೀರು ಸರಾಗವಾಗಿ ಸಂಚರಿಸಲು ಸಹಾಯ ಮಾಡುತ್ತದೆ. ಇದು ಬೇರುಗಳಿಗೆ ಆಮ್ಲಜನಕವನ್ನು ಒದಗಿಸಿ ಅವುಗಳನ್ನು ಬಲಪಡಿಸುತ್ತದೆ. dr soil ಮಣ್ಣಿನಲ್ಲಿ ಲಾಕ್ ಆದ ಪೋಷಕಾಂಶಗಳನ್ನು ಬೇರುಗಳಿಗೆ ಲಭ್ಯವಾಗುವಂತೆ ಮಾಡುತ್ತದೆ. ಇದರಿಂದ ತೆಂಗಿನ ಮರಗಳು ಬಲಿಷ್ಠವಾದ ಆಳವಾದ ಬೇರುಗಳನ್ನು ಬೆಳೆಸಿಕೊಳ್ಳುತ್ತವೆ. ಆರೋಗ್ಯಕರ ಬೇರುಗಳು ನೀರು ಮತ್ತು ಪೋಷಕಾಂಶಗಳನ್ನು ಸಮರ್ಥವಾಗಿ ಹೀರಿಕೊಳ್ಳುವುದರಿಂದ ಮರಗಳು ದಷ್ಟಪುಷ್ಟವಾಗಿ ಬೆಳೆಯುತ್ತವೆ. ಮೈಕ್ರೋಬಿ dr soil ಬಳಕೆಯಿಂದ ನಿಮ್ಮ ತೆಂಗಿನ ಮರಗಳು ಗಟ್ಟಿಯಾದ ಮಣ್ಣಿನ ಸಮಸ್ಯೆಯಿಂದ ಮುಕ್ತಿ ಪಡೆಯುತ್ತವೆ. ಮರಗಳು ರೋಗಮುಕ್ತವಾಗಿ, ಹೆಚ್ಚು ಬಲಿಷ್ಠವಾಗಿ ಮತ್ತು ಉತ್ತಮ ಇಳುವರಿ ನೀಡುತ್ತವೆ. ನಿಮ್ಮ ತೆಂಗಿನ ತೋಟದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು, ಮೈಕ್ರೋಬಿ dr soil ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಈ ವಿಡಿಯೋದಲ್ಲಿ ನೀಡಲಾದ ಸಂಖ್ಯೆಗೆ ಈಗಲೇ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನಲ್ಗೆ Subscribe ಮಾಡಿ.